ಇವತ್ತು ಎಲ್ಲರ ಬಾಯಲ್ಲಿ ಒಂದೇ ಮಾತು, ಆಫೀಸ್ನಲ್ಲಿ, ಮೆಟ್ರೋದಲ್ಲಿ ಬರಬೇಕಾದ್ರೆ, ವಾಟ್ಸಾಪ್ನಲ್ಲಿ, ಫೇಸ್ಬುಕ್ನಲ್ಲಿ ಎಲ್ಲ ಕಡೆ ನಿಫ್ಟಿ ನಾನ್ನೂರು ಪಾಯಿಂಟ್ನಷ್ಟು ಕೆಳಗೆ ಬಿದ್ದಿದೆ, bank nifty ಎರಡು ಸಾವಿರ ಪಾಯಿಂಟ್ನಷ್ಟು ಕೆಳಗೆ ಬಿದ್ದಿದೆ, ಏನಾಗ್ತಿದೆ ಮಾರ್ಕೆಟ್ನಲ್ಲಿ ಅನ್ನುವಂತಹ ಕೋಲಾಹಲ. ನನ್ನ ಪೋರ್ಟ್ಫೋಲಿಯೋದಲ್ಲಿ I R F C ಮತ್ತು ಪಾಲಿಕ್ಯಾಬ್ ಎರಡೂ ಸ್ಟಾಕ್ಗಳು ಇದ್ದ ಕಾರಣ ಅಷ್ಟು ದೊಡ್ಡ ಮಟ್ಟಿನ ಫಾಲ್ ನನಗೆ ಗೊತ್ತಾಗಿರಲಿಲ್ಲ. ಸಾಯಂಕಾಲ ಎಲ್ಲರೂ ಮಾತಾಡ್ತಿದ್ದಾರಲ್ಲ ನೋಡುವ ಅಂತ ಹೇಳಿಕೊಂಡು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಅನಾಲಿಸಿಸ್ ಮಾಡೋದಕ್ಕೆ ಹೊರಟಾಗ ನನಗಿಲ್ಲಿ ಏನಾಗಿದೆ ಅನ್ನೋದು ನಿಜವಾಗಿಯೂ ಗೊತ್ತಾಯಿತು. H D F C bank ಇಂಟ್ರಾಡೇನಲ್ಲಿ ಎಂಟು ಪರ್ಸೆಂಟ್ನಷ್ಟು ಕೆಳಗೆ ಬಿದ್ದಿದೆ. ಇಷ್ಟು ದೊಡ್ಡ ಮಟ್ಟಿನ ಇಂಟ್ರಾಡೇ ಫಾಲ್ನ ಕಾರಣದಿಂದಾಗಿ H D F C bank Nifty ಮತ್ತು ಬ್ಯಾಂಕ್ ನಿಫ್ಟಿಯ ಮೇಜರ್ ಕಾನ್ಸ್ಟಿಟ್ಯೂಯೆಂಟ್ ಆಗಿರುವ ಕಾರಣ ಅದು ಈ ಎರಡು ಇಂಡಿಸಸ್ನಲ್ಲಿ ಫಾಲನ್ನು ತಂದಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಸಾವಿರ ಪಾಯಿಂಟ್ನ ಫಾಲ್, ಅಂದರೆ ಎರಡು ಸಾವಿರ ಪಾಯಿಂಟ್ನಲ್ಲಿ ಸಾವಿರ ಪಾಯಿಂಟ್ನ ಫಾಲ್ ಬರೀ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಕಾರಣದಿಂದಾಗಿ ಬಂದಿದೆ. ನಿಫ್ಟಿಯಲ್ಲೂ ಕೂಡ ನಾನ್ನೂರು ನಾನ್ನೂರೈವತ್ತು ಪಾಯಿಂಟ್ನ ಫಾಲ್ನಲ್ಲಿ ಇನ್ನೂರು ಇನ್ನೂರೈವತ್ತು ಪಾಯಿಂಟ್ನ ಒಳಗಡೆ ಫಾಲ್ಗೆ ಕಾಂಟ್ರಿಬ್ಯೂಟ್ ಮಾಡಿರುವಂತಹದ್ದು H D F C bank. ಹಾಗಿದ್ದರೆ H D F C ಬ್ಯಾಂಕ್ನ ರಿಸಲ್ಟ್ ಅಷ್ಟು ಖರಾಬಾಗಿತ್ತಾ? ಅಲ್ಲಿ ಏನಾದರೂ ಸ್ಕ್ಯಾಮ್ ನಡೆದಿದೆಯಾ? ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿರಲಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನು ನೀವು ಕೇಳಿದರೆ ಅದಕ್ಕೂ ಕೂಡ ಉತ್ತರ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಪರ್ಫಾರ್ಮೆನ್ಸ್ನಲ್ಲಿ ಆ ರೀತಿಯ ಸಮಸ್ಯೆ ಏನೂ ಇರಲಿಲ್ಲ ಅಂತ ಹೇಳೋದು. ಹಾಗಿದ್ರೆ ಏನಾಯಿತು? ಅವರ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸಸ್ ನೀವು ನೋಡಿದರೆ ಚೆನ್ನಾಗಿದೆ, ರಿಟರ್ನ್ ಆನ್ ಇಕ್ವಿಟಿ ನೋಡಿದರೆ ಅದು ಕೂಡ ಚೆನ್ನಾಗಿದೆ, ರಿಟರ್ನ್ ಆನ್ ಆಸೆಟ್ ಕ್ವಾಲಿಟಿ ನೋಡಿದರೆ ಅದು ಕೂಡ ಚೆನ್ನ ರಿಟರ್ನ್ ಆನ್ ಆಸೆಟ್ ನೋಡಿದರೆ ಅದು ಕೂಡ ಚೆನ್ನಾಗಿದೆ. ಹಾಗಿದ್ರೆ ಅಲ್ಲಿ ಆಗಿರುವಂತಹ ಸಮಸ್ಯೆ ಏನು ಅನ್ನೋದನ್ನು ನೀವು ಕೇಳಿದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ನೀವು ಬ್ಯಾಂಕ್ಗಳ ಫಂಡಮೆಂಟಲ್ ಅನಾಲಿಸಿಸ್ ಹೇಗೆ ಮಾಡೋದು ಅನ್ನೋದನ್ನು ನೋಡಬೇಕಾಗತ್ತೆ. ಬ್ಯಾಂಕ್ಗಳ ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕಾದ್ರೆ ಎರಡು ಪ್ರಮುಖ ಪಾಯಿಂಟ್ಗಳನ್ನು ನಾವು ನೋಡಬೇಕಾಗತ್ತೆ. ಒಂದು casa ratio ಅಂತ ಹೇಳುವಂತಹದ್ದು, ಇನ್ನೊಂದು ರೇಟ್ ಆಫ್ ಬಾರೋವಿಂಗ್ ಅಂತ ಹೇಳುವಂತಹದ್ದು. ಇದು ಎರಡು ಯಾಕೆ ಬೇಕು ಅನ್ನೋದನ್ನು ಮೊದಲಿಗೆ ನಾನು ಹೇಳ್ತೀನಿ. ನೀವು ಯಾವುದಾದ್ರೂ ಒಂದು ಬಿಸ್ನೆಸ್ ಅನಾಲಿಸಿಸ್ ಮಾಡಬೇಕು ಅಂತ ಹೇಳಿದರೆ ಅವರು ಮಾಡುವಂತಹ ಬಿಸ್ನೆಸ್ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ಈಗ ಒಂದು ಬ್ಯಾಂಕ್ ಮಾಡುವಂತಹ ಬಿಸ್ನೆಸ್ ಏನು? ಸಾಲವನ್ನು ಹಂಚೋದು. ಈ ಸಾಲವನ್ನು ಅವರು ಹಂಚಬೇಕು ಅಂತ ಹೇಳಿದರೆ ಅವರ ಕೈಯಲ್ಲಿ ಮೊದಲು ದುಡ್ಡು ಬೇಕು. ಇವರು ಹಾಗೆ ದುಡ್ಡನ್ನು ಇಟ್ಕೊಳ್ಬೇಕು ಅಂತ ಹೇಳಿದರೆ ಅವ್ರ ಹತ್ರವೂ ದುಡ್ಡನ್ನು ಪ್ರಿಂಟ್ ಮಾಡುವ ಮೆಷಿನ್ ಇರೋದಿಲ್ಲ. ಯಾರಾದರೂ ಡೆಪಾಸಿಟ್ ಇಟ್ಟಾಗ ಡೆಪಾಸಿಟ್ ತೆಗೆದುಕೊಂಡಿರುವಂತಹ ದುಡ್ಡನ್ನು ಅವರು ಬೇರೆಯವರಿಗೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಹೀಗೆ ಸಾಲ ಕೊಟ್ಟಾಗ ಬರುವಂತಹ ಇಂಟ್ರೆಸ್ಟ್ ರೇಟ್ನಿಂದ ಇವರು ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ತಾರೆ. ಈ ಇಂಟ್ರೆಸ್ಟ್ ರೇಟ್ನ ಒಂದು ಪಾಲು ಆಪರೇಷನ್ಸ್ ನಡೆಸೋದಕ್ಕೆ, ಅಂದರೆ ತಮ್ಮ ಕೆಲಸಗಾರರಿಗೆ ಸಂಬಳವನ್ನು ಕೊಡೋದಕ್ಕೆ, ತಮ್ಮ ಪ್ರಮೋಷನಲ್ ಆಫರ್ಗಳನ್ನು ನಡೆಸೋದಕ್ಕೆ, ಅಡ್ವರ್ಟೈಸಿಂಗ್ ಕಾಸ್ಟ್ಗೆ ಖರ್ಚಾದರೆ, ಇನ್ನೊಂದು ಅತೀ ದೊಡ್ಡ ಮಟ್ಟಿನ ಖರ್ಚು ಬರುವಂತಹದ್ದು ಹೀಗೆ ಡೆಪಾಸಿಟ್ ಇಟ್ಟವರಿಗೆ ಇಂಟ್ರೆಸ್ಟನ್ನು ಕೊಡೋದಕ್ಕೆ.
ಹೀಗೆ ಇಂಟ್ರೆಸ್ಟ್ ಕೊಟ್ಟು ಅವರು ಲಾಭವನ್ನು ಮಾಡಬೇಕು. ಹಾಗಾಗಿ ಅವರೇನು ಆಲೋಚನೆ ಮಾಡ್ತಾರೆ, ಕಮ್ಮಿ ಇಂಟ್ರೆಸ್ಟ್ ಇರುವಂತಹ ಇನ್ಸ್ಟ್ರೂಮೆಂಟ್ನಲ್ಲಿ ಹೆಚ್ಚು ದುಡ್ಡನ್ನು ನಾವು ತಗೊಂಡ್ರೆ ಆಗ ನಾವು ಹೀಗೆ ನಮ್ಮಲ್ಲಿ ದುಡ್ಡಿಟ್ಟವರಿಗೆ ಕಮ್ಮಿ ದುಡ್ಡು ಕೊಟ್ಟರೆ ಸಾಕು ಅನ್ನೋದನ್ನು ಅರ್ಥ ಮಾಡಿಕೊಳ್ತಾರೆ. ಇದನ್ನೇ ನಾನು ಆಗ ಹೇಳಿದಂತಹ ಕಾಸಾ ರೇಷಿಯೋ ನಿಮಗೆ ಹೇಳುತ್ತೆ. Current account savings account ratio ಅನ್ನುವಂತಹದ್ದು ಒಂದು ಬ್ಯಾಂಕ್ನ ಬಳಿಯಲ್ಲಿ ಇರುವಂತಹ ಫಂಡ್ನಲ್ಲಿ ಎಷ್ಟು ಪಾಲು ಸೇವಿಂಗ್ಸ್ ಅಕೌಂಟ್ ಮತ್ತು ಕರೆಂಟ್ ಅಕೌಂಟ್ಸ್ನಲ್ಲಿ ಇರುವಂತಹ ಡೆಪಾಸಿಟ್ಸಿಂದ ಬರುತ್ತೆ ಅನ್ನೋದನ್ನು ಹೇಳುತ್ತೆ. ಇಲ್ಲಿ ಇನ್ನೊಂದು ಪಾಯಿಂಟರ್ ನಿಮಗೆ ಅರ್ಥ ಮಾಡಿಸೋದಕ್ಕೆ, ನೀವು ಸೇವಿಂಗ್ಸ್ ಅಕೌಂಟ್ನಲ್ಲಿ ದುಡ್ಡನ್ನು ಹಾಗೆ ಬಿಟ್ಟಿದ್ದೀರಾ ಅಥವಾ ಕರೆಂಟ್ ಅಕೌಂಟ್ನಲ್ಲಿ ದುಡ್ಡನ್ನು ಹಾಗೆ ಬಿಟ್ಟಿದ್ದೀರಾ ಅಂತ ಹೇಳಿದರೆ ಅದಕ್ಕೆ ಬ್ಯಾಂಕ್ ಕೊಡುವಂತಹ ಇಂಟರೆಸ್ಟ್ ತುಂಬ ಕಮ್ಮಿ. ಮೂರು ಪರ್ಸೆಂಟಿಂದ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ನಲ್ಲಿ ಇವರು ತಮ್ಮ ಕೈಯನ್ನು ತೊಳೆದು ಬಿಡ್ತಾರೆ. ಅಲ್ಲಿಗೆ ನಿಮಗೆ ಅವರು ಇಫೆಕ್ಟಿವ್ ಆಗಿ ಮೂರ್ನಾಲ್ಕು ಪರ್ಸೆಂಟ್ ದುಡ್ಡನ್ನು ನಿಮಗೆ ಕೊಟ್ಟು ಅಥವಾ ಮೂರ್ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟನ್ನು ನಿಮಗೆ ಕೊಟ್ಟು ನಿಮ್ಮ ಹತ್ರ ಡೆಪಾಸಿಟ್ಸ್ ಇಟ್ಕೊಂಡ್ರು. ಆದರೆ ಅದನ್ನು ಇನ್ನೊಬ್ಬನಿಗೆ ಸಾಲದ ರೂಪದಲ್ಲಿ ಕೊಡ್ತಿದ್ದಾರೆ ಅಂತ ಹೇಳಿದರೆ ಟೆನ್ ಟ್ವೆಲ್ ಪರ್ಸೆಂಟ್ ರೇಟ್ನಲ್ಲಿ ಅದನ್ನು ಕೊಡ್ತಾರೆ. ಅಲ್ಲಿಗೆ H D F C ಬ್ಯಾಂಕ್ಗೆ ಕಾಸಾದ ಮೂಲಕ ಅಂದರೆ ಕರೆಂಟ್ ಅಕೌಂಟ್ ಸೇವಿಂಗ್ಸ್ ಅಕೌಂಟ್ ಮೂಲಕ ಬಂದಿರುವಂತಹ ದುಡ್ಡಲ್ಲಿ ತುಂಬ ದೊಡ್ಡ ಮಟ್ಟಿನ ಲಾಭ ಆಗುತ್ತೆ. ಇದು ಮುಂಚೆ ನಲವತ್ನಾಲ್ಕು ಪರ್ಸೆಂಟ್ ಆಸುಪಾಸಿನಲ್ಲಿ ಇತ್ತು ಇವರ ಹತ್ರ. ಈಗೇನಾಯಿತು, H D F C bank H D F C limited ಜೊತೆಯಲ್ಲಿ ಮರ್ಜ್ ಆಯಿತು. ಇದು ಎರಡು ಮರ್ಜರ್ ಆದಾಗ ಈ H D F C limited ಅಂತ ಹೇಳುವಂತಹದ್ದು ಕರೆಂಟ್ ಅಕೌಂಟ್ ಸೇವಿಂಗ್ಸ್ ಅಕೌಂಟ್ಸನ್ನು ಮ್ಯಾನೇಜ್ ಮಾಡೋದಿಲ್ಲ. ಇವರು ಬರೀ ಟರ್ಮ್ ಡೆಪಾಸಿಟ್ಗಳನ್ನು ಮಾತ್ರ ಆಕ್ಸೆಪ್ಟ್ ಮಾಡ್ತಾಯಿದ್ರು. ಟರ್ಮ್ ಡೆಪಾಸಿಟ್ ಅಂತ ಹೇಳಿದರೆ ಎಫ್ ಡಿ ರೀತಿಯಲ್ಲಿ ಆಲೋಚನೆಯನ್ನು ಮಾಡಿ. ಎಫ್ ಡಿ ನೀವು ಯಾವುದಾದ್ರೂ ಬ್ಯಾಂಕಲ್ಲಿ ಇಡ್ತೀರಾ ಅಂತ ಹೇಳಿದರೆ ಏಯ್ಟ್ ಪರ್ಸೆಂಟ್, ನೈನ್ ಪರ್ಸೆಂಟ್ ಅಥವಾ ಸೆವೆನ್ ಟು ಏಯ್ಟ್ ಪರ್ಸೆಂಟ್ ರೇಟ್ನಲ್ಲಿ ನೀವು ಇಂಟ್ರೆಸ್ಟ್ ರೇಟನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ. ಅಂದರೆ ಕರೆಂಟ್ ಅಕೌಂಟ್ ಅಥವಾ ಸೇವಿಂಗ್ಸ್ ಅಕೌಂಟ್ಗೆ ಅವರು ಕೊಡ್ತಾ ಇದ್ದಂತಹ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ನ ಬದಲಿಗೆ ಏಳರಿಂದ ಎಂಟು ಪರ್ಸೆಂಟ್ ಇಂಟ್ರೆಸ್ಟ್ ರೇಟನ್ನು ಅವರು ತಾವು ಡೆಪಾಸಿಟ್ ಇಟ್ಟವರಿಗೆ ಕೊಡಬೇಕಾಗತ್ತೆ. ಹೀಗೆ ಕೊಟ್ಟಾಗ ಅವರು ಅಲ್ಲಿಂದ ಮತ್ತೆ ಸಾಲವನ್ನು ಯಾರಿಗಾದರೂ ಕೊಟ್ಟರೆ ಹತ್ತು ಹನ್ನೆರಡು ಪರ್ಸೆಂಟ್ ರೇಟ್ನಲ್ಲಿ ಕೊಡ್ತಿದ್ದಾರೆ ಅಂತ ಹೇಳಿದರೆ ಮೂರರಿಂದ ನಾಲ್ಕು ಪರ್ಸೆಂಟ್ ಲಾಭವನ್ನು ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. So that is where H D F C bank's problems lie right now. ಏನಾಗ್ತಿದೆ, ಎರಡು ಎಂಟಿಟಿ ಮರ್ಜ್ ಆಗಿದೆ. ಅವರ casa ratio H D F C ಲಿಮಿಟೆಡ್ನವರು ಯಾವುದೇ ರೀತಿಯ ಕಾಸಾ ಅಕೌಂಟ್ಗಳನ್ನು ಮೇಂಟೈನ್ ಮಾಡದೇ ಇರುವ ಕಾರಣದಿಂದಾಗಿ ಕಮ್ಮಿ ಬಂದಿದೆ. ಇದರ ಜೊತೆಗೆ ಈ ಹೆಚ್ಚಾದ ಬಾರೋವಿಂಗ್ ಕಾಸ್ಟ್ನಿಂದಾಗಿ ಅವರ net interest margin N I M ಅಂತ ಹೇಳ್ತೀವಿ, ಸಾಲವನ್ನು ಕೊಡೋದಕ್ಕೂ ಡೆಪಾಸಿಟ್ ಇಟ್ಟವರ ಬಳಿಯಲ್ಲಿ ದುಡ್ಡನ್ನು ತಗೊಂಡು ಅವರಿಗೆ ಕೊಡುವಂತಹ ಇಂಟ್ರೆಸ್ಟ್ ನಡುವೆ ಇರುವಂತಹ ಡಿಫರೆನ್ಸ್ ಎಷ್ಟಿದೆ ಅನ್ನೋದು, ಇದು ಕೂಡ ಕಮ್ಮಿ ಬಂದಿದೆ ಅಂತ ಹೇಳುವ ಕಾರಣಕ್ಕೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ನಲ್ಲಿ H D F C ಬ್ಯಾಂಕ್ನ ಎ ಡಿ ಆರ್ ಕೆಳಗೆ ಬಿತ್ತು. ಇದನ್ನು ನೋಡಿದಂತಹ ನಮ್ಮ ಇನ್ವೆಸ್ಟರ್ಸ್ ಅಲ್ಲೇ ಬಿದ್ದಿದೆ, ನಾವು ಮಾರಾಟ ಮಾಡೋಣ ಅಂತ ಹೇಳಿಬಿಟ್ಟು ದುಡ್ಡು H D F C bank ಸ್ಟಾಕ್ಗಳನ್ನು ಮಾರಾಟ ಮಾಡಿದರು ಅಥವಾ ಶಾರ್ಟ್ ಮಾಡಿದರು. ಬೇಸಿಕಲಿ ಈ ಶಾರ್ಟಿಂಗ್ನಿಂದಾಗಿ H D F C bank ಕೆಳಗೆ ಹೋಯಿತು. H D F C bank ಕೆಳಗೆ ಹೋಯಿತು ಅಂತ ಹೇಳಿದ ಕೂಡಲೇ ನಿಫ್ಟಿ ಕೆಳಗೆ ಹೋಯಿತು. ಈಗ ನಿಫ್ಟಿ ಕೆಳಗೆ ಹೋಗಿದೆ. H D F C bank ಇನ್ನೂ ಕೆಳಗೆ ಹೋದರೆ ನಿಫ್ಟಿ ಕೆಳಗೆ ಹೋಗ್ಕೊಂಡೇ ಹೋಗುತ್ತೆ. H D F C ಬ್ಯಾಂಕ್ಗೆ ಇರುವಂತಹ ಸಪೋರ್ಟ್ ಎಲ್ಲಿದೆ ಅಂತ ಕೇಳಿದರೆ ಸಾವಿರದ ನಾನ್ನೂರ ಐವತ್ತರ ಆಸುಪಾಸಿನಲ್ಲಿ ಒಂದು ಒಳ್ಳೆ ಸಪೋರ್ಟ್ ಇದೆ. ಅಲ್ಲಿಯೂ ಒಂದು ವೇಳೆ ನಿಲ್ಲದೆ ಕೆಳಗೆ ಹೋಯಿತು ಅಂತ ಹೇಳಿದರೆ ಮತ್ತೆ ಸಪೋರ್ಟ್ ಸಿಗೋದು ಕಮ್ಮಿ, ಕಷ್ಟ ಇದೆ. Thousand three hundred thousand two two hundred ಆಸ್ಪಾಸ್ನವರೆಗೂ ಹೋಗಬಹುದು. ಬಟ್ ನಿಮಗೆ ಒಂದು ವಿಷಯ ನೆನಪಿರಬೇಕು, ನಿಫ್ಟಿ ಅಥವಾ bank nifty ಯಾವುದೇ ಇಂಡೆಕ್ಸ್ ಆಗಿರಲಿ, ಹೀಗೆ ಕಂಟಿನ್ಯೂಸ್ ಆಗಿ ಒಂದೇ ಒಂದು ಎಂಟಿಟಿಯಿಂದಾಗಿ ಫಾಲ್ ಆಗ್ತಿದೆ ಅಂತ ಹೇಳಿದರೆ ಆ ಫಾಲನ್ನು ಅರೆಸ್ಟ್ ಮಾಡುವಂತಹ ಪ್ರಯತ್ನವನ್ನು ಮಾರ್ಕೆಟ್ ಮಾಡುತ್ತೆ. ಈಗ ಇವತ್ತು ಕೂಡ ನೀವು ನೋಡಿರಬಹುದು, I T ಸೆಕ್ಟರ್ನಲ್ಲಿ ಒಂದು ಸಣ್ಣ ಮಟ್ಟಿನ ಅಪ್ ಮೂವನ್ನು ಇವತ್ತು ನೋಡಿದ್ವಿ. ಇದು ಇಂಡೆಕ್ಸ್ ರೀಬ್ಯಾಲೆನ್ಸಿಂಗ್. ಬೇಸಿಕಲಿ ಇಂಡೆಕ್ಸ್ ಕೆಳಗೆ ಬೀಳ್ತಿದೆ ಅಂತ ಹೇಳಿದರೆ ಆ ಕೆಳಗೆ ಬೀಳ್ತಿರುವುದನ್ನು ಕಮ್ಮಿ ಮಾಡೋದಕ್ಕೆ ಮಾಡುವಂತಹ ಪ್ರಯತ್ನ ಐ ಟಿಯಲ್ಲಿ ಇವತ್ತು ಆ ಪ್ರಯತ್ನ ನಡೆದಿದೆ. ನಾಳೆ ರಿಲಯನ್ಸ್ ಇಂಡಸ್ಟ್ರೀಸ್ನಂತಹ ಸ್ಟಾಕ್ನಲ್ಲಿಯೂ ಕೂಡ ಈ ರೀತಿಯ ಪ್ರಯತ್ನ ನಡಿಬಹುದು. ಆಗ ನಿಫ್ಟಿ ಇದೇ ರೇಂಜ್ನಲ್ಲಿ ಅಥವಾ ಇನ್ನೊಂದು ಸ್ವಲ್ಪ ಮೇಲೆ ಕೆಳಗೆ ಹೋಗುವಂತಹ ಸಾಧ್ಯತೆ ಇರುತ್ತೆ. So this is major concern why today Nifty fell. Global indices ಕಾರಣದಿಂದಾಗಿ, ಯು ಎಸ್ ರಿಸೆಷನ್ ಕಾರಣದಿಂದಾಗಿ ಅಥವಾ ಯು ಎಸ್ನಲ್ಲಿ ರೇಟ್ ಕಟ್ಸ್ ಡಿಲೇ ಆಗ್ತಿರುವ ಕಾರಣದಿಂದಾಗಿ ನಮ್ಮ ಮಾರ್ಕೆಟ್ ಬೀಳ್ತಾ ಇದೆ ಅಂತ ಹೇಳುವಂತಹ ಅನಾಲಿಸಿಸ್ ಕೆಲವರು ಮಾಡ್ತಿದ್ದಾರೆ. Even though that could be a contributing factor, that is not a majority contributing factor, at least for the domestic market ಅನ್ನೋದು ನನ್ನ ಅನಿಸಿಕೆ. ಅದು ಕಾರಣ ಆಗ್ತಿದ್ದಿದ್ರೆ we would have seen a sell off across all counters. ಎಲ್ಲ ಕಡೆಗಳಲ್ಲಿ ಸೆಲ್ ಆಫ್ ಆಗ್ತಿತ್ತು, ಬಟ್ ಆ ರೀತಿ ಆಗಿಲ್ಲ. ತುಂಬ ಸ್ಟಾಕ್ಗಳು ಅಪ್ ಮೂವನ್ನು ಕೂಡ ಕೊಟ್ಟಿದ್ದಾವೆ. So this is today's analysis. ಇವತ್ತಿನ ಮಾರ್ಕೆಟ್ ಹೇಗೆ ಮೂವ್ ಆಯಿತು ಅಂತ ಹೇಳುವಂತಹದ್ದು. ನನ್ನ ಅನಾಲಿಸಿಸ್ ನಿಮ್ಗೆ ಇಷ್ಟ ಆಯಿತಾ ಅನ್ನೋದನ್ನು ಕೂಡ ದಯವಿಟ್ಟು ಹೇಳೋದನ್ನು ಮರಿಬೇಡಿ. ನನ್ನ ಹೆಸರು Ashish saradka. ನಾನು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಕಂಟೆಂಟನ್ನು ಫಿನಾನ್ಸ್ ರಿಲೇಟೆಡ್ ಹಾಕ್ತಾ ಇರ್ತೀನಿ. ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ.